ನಿಮ್ಮ ಮನೆ ಕರ್ಕೊಂಡು ಅಂದರೆ ಪ್ರೆಸ್ ಮೀಟ್ ಮಾಡೊಂದು ಬಿಗ್ ಸಪೋರ್ಟ್ ಮಾಡಿದ್ರಿ. ಅದೇ ಥರದ್ದು ರೀಕಾಲ್ ಆಗಿದ್ದು ಇಲ್ಲಿ ಪಪ್ಪಿ ಸಿನಿಮಾಗೆ. It's all about cinema, only ಶಿವಣ್ಣಗೆ.
ಇದು ಒಳ್ಳೆ ಸಿನಿಮಾನ, ಇನ್ನೇನಿಲ್ಲಮ್ಮ. ಯಾರದೇ ಬರಲಮ್ಮ, ಸಿನಿಮಾ ಸಿನಿಮಾ, ಕನ್ನಡ ಸಿನಿಮಾ, ಕನ್ನಡ ಭಾಷೆ ಅದು ಬರಬೇಕು. ನಮ್ದೇ ನಮ್ಮ 39 ವರ್ಷ ಆಗೋಯ್ತು, 40 ಇಯರ್ಸ್ ನನ್ನ ಸಾಕಿದಾರಮ್ಮ, ಬೆಳೆಸಿದಾರಮ್ಮ, ಇನ್ನೂ ಬೆಳೆಸ್ತಾ ಇದ್ದಾರಮ್ಮ. ಅದಾದ್ಮೇಲೆ ಇನ್ನು ಎಷ್ಟು ಬೆಳೆಸ್ಬೇಕೋ ಬೆಳೆಸ್ಲಮ್ಮ. ಬಟ್ ಅದೇ ಟೈಮ್ಲಿ ಹೊಸಬರು ಬರಬೇಕು, ಹೊಸ ಅಲೆಗಳು ಬರಬೇಕು, ಹೊಸ ಕಥೆಗಳು ಬರಬೇಕು, ಹೊಸ ನೋಟುಗಳು ಬರಬೇಕು. ಅವಾಗಲೇ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿರೋದು. That's what I pray. ಎಲ್ಲ ಅಭಿಮಾನಿ ದೇವ್ರಿಗೆ ಅದೇ ಕೇಳ್ಕೊಳ್ಳೋದು, ಹೊಸ ಸಿನಿಮಾಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳಿ.
ಶ್ರೀನಿ ಸರ್, ಅಂದರೆ ಲಾಸ್ಟ್ ಟೈಮ್ ನೀವು ಗೋಸ್ಟ್ ಟೈಮಲ್ಲಿ ಸಿಕ್ಕಾಗ ಮಾತಾಡಿದಾಗ ಒಬ್ಬ ನಿರ್ದೇಶಕ, ಒಬ್ಬ ಕತೆಗಾರ ಎಲ್ಲ ಥರದ ಡೈಮೆನ್ಷನ್ನ ಟಚ್ ಮಾಡಬೇಕು ಅಂದಾಗಲೇ ಆ ಒಂದು ಕನ್ಸಿಸ್ಟೆನ್ಸಿನ ನಾವು ಕ್ಯಾರಿ ಮಾಡ್ತೀವಿ ಅಂತಂದ್ರಿ. ಅಂದರೆ ಮಾತಾಡ್ತಾ ನೀವು ಉಪ್ಪಿ ಸರ್ ಬಗ್ಗೆ ಹೇಳಿದ್ರಿ, ಸಿಂಗ್ ಬಾಬು ಸರ್ ಬಗ್ಗೆ, ಎಲ್ಲರ ಬಗ್ಗೆ ಹೇಳಿದ್ರಿ. ಒಬ್ಬ ನಿರ್ದೇಶಕ ಕತೆಗಳನ್ನು ಆಯ್ಕೆ ಮಾಡಿಕೊಂಡು ಬೇರೆ ಥರದ ಜಾನರ್ ಟಚ್ ಮಾಡೋದ್ರಲ್ಲಿ ಆ ಒಂದು ಲೇಯರ್ ವರ್ಕ್ ಮಾಡ್ತಾರೆ ಗೊತ್ತಾ? ಈ ಸಿನಿಮಾಗೆ ಎಷ್ಟು ವರ್ಕ್ ಮಾಡಿದ್ರಿ ನೀವು ಅಂತ?
ಇಲ್ಲ, ರಿಸರ್ಚ್ ಆಲ್ಮೋಸ್ಟ್ ತುಂಬ ರಿಸರ್ಚ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಈ ಥರ ಸಿನಿಮಾಗಳನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ ಎಂಟರ್ಟೈನ್ಮೆಂಟ್ ಕೊಡಬೇಕು, ಜೊತೆಗೆ ಒಂದೇನೋ ಒಂದು ಥಾಟ್ ಪ್ರೋಸೆಸ್ನ ಹೇಳಬೇಕಾಗುತ್ತೆ. ಯಾಕೆಂದ್ರೆ ಬರೀ ನಾವೇನೋ ಒಂದು ಥಾಟ್ ಇದೆ ಸಿನಿಮಾದಲ್ಲಿ, ಆ ಥಾಟ್ನ ಮಾತ್ರ ಹೇಳ್ತೀವಿ ಅಂದ್ರೆ ತುಂಬ ಪ್ರೀಚಿ ಆಗ್ಬಿಡುತ್ತೆ. ಆ ಪ್ರೀಚಿನ ಇಟ್ಕೊಂಡು ಎಂಟರ್ಟೈನಿಂಗ್ ಆಗಿ ಎಲ್ಲರೂ ನಗಿಸಿ ನಗಿಸ್ತಾ ಅದನ್ನ ತುಂಬ ಖುಷಿ ಖುಷಿಯಾಗಿ ಹೇಳಬೇಕಾಗುತ್ತೆ ಆ ವಿಚಾರನ. ಸೊ ಅದಕ್ಕೆ ರಿಸರ್ಚ್ ಸಿಕ್ಕಾಪಟ್ಟೆ ಮಾಡ್ತಾ ಇದೀವಿ. ಇವಾಗ ನಾವು ಸುಮ್ಮನೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಎಲ್ಲರೂ 1 2 3 4 5 5 6 ಬರಿತೀವಲ್ವಾ, ಅದ್ಯಾಕೆ ಅದೇ ಶೇಪಲ್ಲಿ ಬರಿತೀವಿ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅದು ರಿಸರ್ಚ್. ಆದ್ರ ಯಾಕೆ 1 ಇದೇ ಶೇಪಲ್ಲಿ ಬರೀಬೇಕು, ಯಾಕೆ 2 ಇದೇ ಶೇಪಲ್ಲಿ ಬರೀಬೇಕು ಅನ್ನೋದು. ಇವಾಗ ಏನು ಅಂದ್ರೆ ಬೇಸಿಕ್ಲಿ 1 ಬರೆಯೋದೇ 1 ಆ್ಯಂಗಲ್, 2 ಅಂದ್ರೆ 2 ಆ್ಯಂಗಲ್ಸ್ ಇದೆ ಅಂತ 2 ಆ್ಯಂಗಲ್. ಸೊ ಹಾಗಾಗಿ ಆ ಥರ ಒಂದು ರಿಸರ್ಚ್ ಎಲಿಮೆಂಟ್ ತುಂಬ ನಡೀತಾ ಇದೆ. ಸೊ ಎಸ್ಪೆಷಲಿ ನನ್ನ ರೈಟಿಂಗ್ ಟೀಮು, ಸಂತೋಷ್ ಅಂತ ರೈಟಿಂಗ್ ಟೀಮಲ್ಲಿದ್ದಾರೆ, ಪ್ರಸನ್ನ ಅಥವಾ ಅಮೋಘ ವರ್ಷ ಅಥವಾ ನನ್ನ ಇಡೀ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿರೋ ಒಂದಷ್ಟು ತುಂಬ ಜನ, ಒಂದು 10-12 ಜನ ಬರೀ ರೈಟಿಂಗ್ ಟೀಮಲ್ಲಿದ್ದಾರೆ. ಯಾಕೆಂದ್ರೆ ಇದು ರಿಸರ್ಚ್ ಮಾಡೋಕ್ಕೆ ತುಂಬ ವಿಷಯಗಳನ್ನು ರಿಸರ್ಚ್ ಮಾಡಬೇಕಾಗತ್ತೆ, ಹೊಸ ಥರ ಇರೋ ವಿಷಯನ ಹೊಸ ಥರ ಹೇಳೋದಕ್ಕೆ, ಅದನ್ನ ಎಂಟರ್ಟೈನಿಂಗ್ ಆಗಿ ಹೇಳಬೇಕು. That is the biggest challenge. ಯಾಕೆಂದ್ರೆ ಇವತ್ತು ಏನು ಅಂದ್ರೆ ಥಿಯೇಟ್ರಿಗೆ ಬರ್ತಾರಲ್ಲ ಆಡಿಯನ್ಸು, ನೀವು ತುಂಬ ಬುದ್ಧಿವಾದ ಹೇಳ್ತೀರ ಅಂದ್ರೆ ಯಾರು ಕೇಳಲ್ಲ. ಆ ಬುದ್ಧಿವಾದನ ಅಂಡರ್ ಕರೆಂಟಲ್ಲಿ ಹೇಳಬೇಕು, ಅದನ್ನ ಎಂಟರ್ಟೈನಿಂಗ್ ಆಗಿ ಹೇಳಬೇಕು. ಅದನ್ನ ಹೆಂಗೆ ಎಂಟರ್ಟೈನಿಂಗ್ ಆಗಿ ಆ ಬುದ್ಧಿವಾದನ ಹೇಳ್ತೀವಿ ಅನ್ನೋದು ಅಟ್ ಪ್ರೆಸೆಂಟ್, ಆ ಪ್ರೆಸೆಂಟೇಷನ್ ಹೆಂಗೆ ಮಾಡ್ತೀವಿ ಅನ್ನೋದು ಪ್ಲಾನ್ ಮಾಡಬೇಕಾಗುತ್ತೆ.
ಶಿವಣ್ಣ ಅಂದ ತಕ್ಷಣ ಮಚ್ಚಿಡಿಸ್ಬೇಕು ಅನ್ಕೋತಾರೆ ಎಷ್ಟೋ ಡೈರೆಕ್ಟರ್ಗಳು. ಚಾಕ್ ಪೀಸ್ ಇಡಿಸ್ಬೇಕಂತ ಯಾಕೆ ಅನ್ನಿಸ್ತು ನಿಮ್ಗೆ?
ಅದು ಗೀತಕ್ಕ ಐಡಿಯಾ. ಅದು ನನಗೆ ಆ್ಯಕ್ಚುಲ್ ಆಗಿ ಈ ಥರ ಒಂದು ಐಡಿಯಾ, ಆಲ್ ಕ್ರೆಡಿಟ್ಸ್ ಆ ಒಂದು ವಿಚಾರಕ್ಕೆ ಅದು ಗೀತಕ್ಕಂಗೆ ಹೋಗುತ್ತೆ. ಯಾಕೆ ಅಂದರೆ ಈ ಥರ ಒಂದು ಸಿನಿಮಾ, ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಗೀತಾ ಪಿಕ್ಚರ್ಸ್. ಯಾಕೆಂದ್ರೆ ನಾವು ಗೋಸ್ಟ್ ಮಾಡೋ ಟೈಮಲ್ಲಿ ಅವ್ರದ್ದು ವೇದ ಆಗಲೇ ಬಂದಿತ್ತು, ಬೈರ್ತಿರಣಗಳು ಬಂದಿತ್ತು.
ಈ ಥರ ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಥಾಟ್ ಪ್ರೋಸೆಸ್ ಅವ್ರದ್ದು. ಆ್ಯಂಡ್ ನಾವು ಕೇಳಿದ ತಕ್ಷಣ ತುಂಬ ಖುಷಿ ಆಯಿತು. ಯಾಕೆಂದ್ರೆ ಗೊತ್ತಿಲ್ಲ, ಯಾಕೆಂದ್ರೆ ಶಿವಣ್ಣ ಅಲ್ಲಿವರೆಗೂ ನಮಗೆ ಲಾಸ್ಟ್ ನಾನು ಒಂದು 10 ಇಯರ್ಸ್ ಅಥವಾ ಒಂದು 15 ಇಯರ್ಸ್ ಬರೀ ಆ್ಯಕ್ಷನ್ ಮಾಸ್ ಸಿನಿಮಾಗಳು. ನನ್ನ ಥಾಟಲ್ಲೂ ಅದೇ ಇರೋದು, ಶಿವಣ್ಣ ಹಿಂಗೆ ತೋರಿಸ್ಬೇಕು, ಯಾಕೆಂದ್ರೆ ಗೋಸ್ಟ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ದಳವಾಗೆ, ಓ ದಳವ ಹೆಂಗೆ ಪ್ಲಾನ್ ಮಾಡ್ಬೇಕು ಹಾಗೆ ಇರುತ್ತೆ. But when Geethakka came and told me ಈ ಥರ ಒಂದು ಐಡಿಯಾ ಇದೆ, ಹಿಂಗೆಲ್ಲ ಮಾಡಿದೆ ಅಂದ ತಕ್ಷಣ ನಾನು ನೋಡೋ ರೀತಿ ಚೇಂಜ್ ಮಾಡ್ತೀನಿ. ಹ್ಞೂ, ಹಿಂಗೂ ಮಾಡ್ಬೋದಲ್ವ. And Shivanna has amazing comedy timing. ನಾವು ಗೋಸ್ಟ್ ಮಾಡ್ಬೇಕಾದ್ರೆ ಸ್ಕ್ರೀನ್ ಕ್ಯಾಮ್ರಾ ಆನ್ ಮಾಡಿದಾಗ ಮಾತ್ರ ಆ್ಯಕ್ಷನ್, ಆಫ್ ಮಾಡಿದ್ರೆ ಫುಲ್ ಕಾಮಿಡಿ. ಸೊ ಆ ಒಂದು ಅದ್ಭುತವಾದ ಕಾಮಿಡಿ ಟೈಮ್ ನಾವು ಮುಂದೆ ಹಿಂದಿನ ಸಿನಿಮಾಗಳು ಎಲ್ಲರೂ ನೋಡಿದ್ದೀವಿ. And I thought it's a very big space. ಇವತ್ತಿಗೆ family entertainers are very less ಇವತ್ತು ಆ್ಯಕ್ಚುಲ್ ಆಗಿ. ಆ್ಯಂಡ್ ಶಿವಣ್ಣ ಅಂತ ಒಂದು ಸೂಪರ್ ಸ್ಟಾರ್ ಆ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಮಾಡಿದಾಗ it's a huge plus in terms of collections, box office, audience ಬರೋವಂಥ ಜನ. ಆ್ಯಂಡ್ ಎಷ್ಟು ಜನಕ್ಕೆ ರೀಚ್ ಮಾಡ್ತೀವಿ, ಎಲ್ಲ ಸೆಂಟರ್ ಜನಕ್ಕೂ ರೀಚ್ ಮಾಡ್ತೀವಿ, ಎಲ್ಲ ಥರದ ಮಕ್ಕಳು, ಎಲ್ಲ ಥರದ ಆಡಿಯನ್ಸ್ಗೂ ರೀಚ್ ಮಾಡೋದಕ್ಕೆ ತುಂಬ ದೊಡ್ಡ ಸ್ಕೋಪ್ ಅನ್ನಿಸ್ತು. So that is how we started writing ಆ ಒಂದು ಥಾಟ್ ಪ್ರೊಸೆಸ್. ಸೊ ಆ ಒಂದು A for Anand ಈ ಒಂದು ಸಿನಿಮಾದ concept credit completely goes to her. ಅದು ಅವ್ರ ಐಡಿಯಾ ಅದು.
ಅಂದ್ರೆ ಗೀತಕ್ಕ ಇನ್ ಮುಂದೆ ರೈಟಿಂಗಲ್ಲಿ.
ಆಗ್ತಾರೆ 100%. ಅವ್ರು ಅವಾಗಿಂದ ರೈಟಿಂಗ್ ಮಾಡಿ ಮಾಡಿ ನಾನು ಹಿಂಗೆ ಬೆಳೆಸಿರೋದು. ಚಾಕ್ ಹೇಳಿದ್ರಲ್ಲ, ಚಾಕ್ ಬಂದ್ಬಿಟ್ಟು ಚಾಕ್ಲಿ ಯಾವಾಗಲೂ ಒಂದು ಕ್ಲಾರಿಟಿ ಇರುತ್ತೆ, ಬರಿಬೇಕಾದ್ರೆ ನೀಟಾಗಿರುತ್ತೆ. ಇನ್ನೊಂದು ಚಾಕ್ಲಿ ಒಂದು ಸೌಂಡ್ ಬರುತ್ತೆ. ಸೊ ಜನ ಅಲ್ಲಿ ಪಾಠ ಕೇಳ್ತಾ ಇರ್ತಾರಲ್ಲ, ಅವಾಗ ಕಟ್ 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 ಆ ಸೌಂಡ್ ಇದೆಯಲ್ಲ, ಆ ಸೌಂಡ್ ಕಾನ್ಸಂಟ್ರೇಟ್ ಮಾಡೋದು. ಚಾಕ್ ನನಗೆ ಫಸ್ಟ್ ಚಿಕ್ಕ ವಯಸ್ಸು ಚಾಕ್ ಬರೋದೇ ಅದೇ ಜ್ಞಾಪಕ. ಇಲ್ಲಾಂದ್ರೆ ಚಾಕ್ ಪೀಸ್ ತಿನ್ನೋದು, ಬಳಪ ತಿನ್ನೋದು, ಇದು ಎರಡು ಜ್ಞಾಪಕ ಬರುತ್ತೆ. ಸೊ ಮಕ್ಕಳಿಗೆ ಆ್ಯಕ್ಚುಲಿ ಚಾಕ್ ಅಂದ್ರೆ ಒಂದು I think it's a clarity ಅಷ್ಟೇ.